ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ವಿವಾದದ ಜಂಟಿ ಸರ್ವೆ ಎರಡು ದಿನಗಳ ಕಾಲ ನಡೆದು ಪೂರ್ಣಗೊಂಡಿದೆ. ಕಂದಾಯ ಮತ್ತು ಅರಣ್ಯ ಇಲಾಖೆಗಳ ನಡುವೆ ಒಮ್ಮತವಿಲ್ಲ. ಕಂದಾಯ ಇಲಾಖೆ ಸ್ಥಿತಿಗತಿ ಸರಿಯಿದೆ ಎಂದರೆ, ಅರಣ್ಯ ಇಲಾಖೆ ಒಂದು ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರ ನೋಟಿಫಿಕೇಶನ್ಗಳನ್ನು ಉಲ್ಲೇಖಿಸಿದೆ. ವಿವಿಧ ವಿಧಾನಗಳಿಂದ ಸರ್ವೆ ನಡೆಸಲಾಗಿದೆ. ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದು. ಕಳೆದ ಎರಡು ದಶಕಗಳಿಂದ ನಡೆಯುತ್ತಿರುವ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ದಿನಗಳ ಕಾಲ ನಡೆದ ಜಂಟಿ ಸರ್ವೆ ಕಾರ್ಯ ಕೊನೆಗೂ ಅಂತ್ಯವಾಗಿದೆ. ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಸರ್ವೆ ಮಾಡಿ ಮುಗಿಸಿದರೂ ಇಬ್ಬರಲ್ಲೂ ಒಮ್ಮತದ ಅಭಿಪ್ರಾಯ ವ್ಯಕ್ತವಾಗಿಲ್ಲ. ಹಾಗಾದರೆ ನಿಜಕ್ಕೂ ಆಗಿದ್ದೇನು? ಇಲ್ಲಿದೆ ಮಾಹಿತಿ. ಕಳೆದ ಎರಡು ದಶಕಗಳಿಂದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ವಿವಾದಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಆದೇಶದ ಮೇರೆಗೆ ಎರಡು ದಿನಗಳಿಂದ ನಡೆದ ಜಂಟಿ ಸರ್ವೆ ಕಾರ್ಯ ಮುಕ್ತಾಯವಾಗಿದೆ. ಕೋಲಾರ ಜಿಲ್ಲಾಧಿಕಾರಿ ಎಂಆರ್ ರವಿ, ಡಿಎಫ್ಒ ಸರೀನಾ ಹಾಗೂ ಡಿಡಿಎಲ್ಆರ್ ಸಂಜಯ್ ಅವರ ನೇತೃತ್ವದಲ್ಲಿ ಜಂಟಿ ಸರ್ವೆ ಮುಕ್ತಾಯವಾಗಿದೆ. ಆದರೆ ಜಂಟಿ ಸರ್ವೆ ಕಾರ್ಯ ಕಂದಾಯ ಹಾಗೂ ಅರಣ್ಯ ಇಲಾಖೆಗಳ ಮಧ್ಯೆ ಒಮ್ಮತ ಮೂಡಿಲ್ಲ. ಕಂದಾಯ ಇಲಾಖೆ ಮೇಲ್ನೋಟಕ್ಕೆ ಎಲ್ಲವೂ ಸರಿ ಇದೆ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅರಣ್ಯ ಇಲಾಖೆ ಬಳಿ ಫಾರೆಸ್ಟ್ ಸೆಟ್ಲ್ಮೆಂಟ್ ಮ್ಯಾಪ್ ಹಾಗೂ ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಗಿರುವ ನೋಟಿಫಿಕೇಶನ್ ಪ್ರಕಾರ ಮಾತ್ರವೇ ದಾಖಲೆಗಳನ್ನು ಹಾಜರುಪಡಿಸಿದ್ದಾರೆ. ಆದರೂ ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಫಾರೆಸ್ಟ್ ನೋಟಿಫಿಕೇಶನ್ ಪ್ರಕಾರವಾಗಿ ನಾವು ಸರ್ವೆ ಕಾರ್ಯ ಮಾಡಲಾಗಿದೆ. ಸರ್ವೆ ಹೇಗೆ ಮಾಡಬೇಕು ಅನ್ನೋದರ ಕುರಿತು ಅದರಲ್ಲೇ ಟಿಪ್ಪಣಿ ಸಹ ಇದೆ. ಹಾಗಾಗಿ ಅದರಂತೆ ಸರ್ವೆ ಕಾರ್ಯ ಮಾಡಿ ಮುಗಿಸಿದ್ದೇವೆ. ಇನ್ನು ಅರ್ಜಿದಾರರಾದ ರಮೇಶ್ ಕುಮಾರ್ ಅವರು ಸರ್ವೆ ಚೈನ್ ಬಗ್ಗೆ ತಕರಾರು ತೆಗೆದಿರುವ ಹಿನ್ನೆಲೆಯಲ್ಲಿ ಫಾರೆಸ್ಟ್ನ ಗಂಟರ್ ಚೈನ್, ಕಂದಾಯ ಇಲಾಖೆ ಚೈನ್ ಹಾಗೂ ನೂತನ ರೋವರ್ ಯಂತ್ರದ ಮೂಲಕ ಮೂರು ವಿಧಾನದಲ್ಲಿ ಸರ್ವೆ ಮಾಡಿ ಮುಗಿಸಿದ್ದೇವೆ. ಸರ್ವೆಗೆ ಸಂಬಂಧಿಸಿದ ವರದಿಯನ್ನು ಸಿದ್ಧಪಡಿಸಿ ಎರಡು ಮೂರು ದಿನಗಳಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತೇವೆ. ಆ ನಂತರ ಸರ್ಕಾರ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಲಿದೆ ಎಂದು ಜಿಲ್ಲಾಧಿಕಾರಿ ಎಂಆರ್ ರವಿ ಹೇಳಿದ್ದಾರೆ. ಇನ್ನು ಇಂದು ಎರಡನೇ ದಿನ ಒಂಬತ್ತು ಗಂಟೆಗೆ ಆರಂಭವಾದ ಸರ್ವೆ ಕಾರ್ಯದಲ್ಲಿ ಬಿಸಿಲು, ಮುಳ್ಳು, ಬೆಟ್ಟ ಗುಡ್ಡ ಎನ್ನದೆ ಅಧಿಕಾರಿಗಳು ಸರ್ವೆ ಕಾರ್ಯದಲ್ಲಿ ತೊಡಗಿದ್ದರು. ಇನ್ನು ತಾವು ಸರ್ವೆ ಮಾಡಿಕೊಂಡು ಹೋದ ಮಾರ್ಗದಲ್ಲಿ ಗಡಿ ಗುರುತು ಮಾಡಿಕೊಂಡು ಅಲ್ಲೊಂದು ಕೆಂಪು ಬಾವುಟ ಹಾಕಿಕೊಂಡು ಹೋಗಿದ್ದಾರೆ. ಈ ವೇಳೆ ರಮೇಶ್ ಕುಮಾರ್ ಅವರ ಕೋಳಿ ಫಾರಂ ಪ್ರದೇಶ, ಅವರ ತೋಟದ ಒಳಗಿನ ಕೆಲವು ಪ್ರದೇಶದಲ್ಲೂ ಗುರುತು ಮಾಡಲಾಗಿದೆ. ಹಾಗಾಗಿ ಅದೆಲ್ಲವೂ ಭೂಮಾಪನ ಇಲಾಖೆ ಅಧಿಕಾರಿಗಳು ನಕ್ಷೆ ಸಿದ್ಧಪಡಿಸಿದ ನಂತರವೇ ಎಷ್ಟು ಒತ್ತುವರಿಯಾಗಿದೆ, ಎಲ್ಲೆಲ್ಲಿ ಒತ್ತುವರಿಯಾಗಿದೆ ಅನ್ನೋದು ಕಂದಾಯ ಇಲಾಖೆ ಅಧಿಕಾರಿಗಳ ಮಾತಾಗಿದೆ. ಇನ್ನು ಈ ಸರ್ವೆ ಕಾರ್ಯಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಹೊಸಹುಡ್ಯ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರಣ್ಯ ಇಲಾಖೆ ಭೂಮಿ ಒತ್ತುವರಿಯಾಗಿದೆ ಎಂದು ನೇರವಾಗಿ ಡಿಎಫ್ಒ ಸರಿನಾ ಹೇಳಿದ್ದಾರೆ. ಅರಣ್ಯ ಭೂಮಿ ಒತ್ತುವರಿ ಆಗಿರುವುದರಲ್ಲಿ ಯಾವುದೇ ಅನುಮಾನ ಬೇಡ. ಜಂಟಿ ಸರ್ವೆ ಕಾರ್ಯ ಸರಿಯಾಗಿ ಆಗಿದೆ. ಆದರೆ ಡಿಡಿಎಲ್ಆರ್ ಅವರು ನೀಡುವ ನಕ್ಷೆಯಲ್ಲಿ ಅರಣ್ಯ ಭೂಮಿ ಎಷ್ಟು ಒತ್ತುವರಿಯಾಗಿದೆ ಅನ್ನೋದನ್ನು ತೋರಿಸದಿದ್ದರೆ ನಾನು ಜಂಟಿ ಸರ್ವೆ ವರದಿಗೆ ಸಹಿ ಹಾಕುವುದಿಲ್ಲ ಎಂದು DCF ಸರಿನಾ ನೇರವಾಗಿ ತಮ್ಮ ವಾದ ಮಂಡನೆ ಮಾಡಿದ್ದಾರೆ. ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಹಾಗೂ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಗುರುತಿಸಲು ನೋಟಿಫಿಕೇಶನ್ ಇದೆ. ಅರ್ಜಿದಾರರಾದ ರಮೇಶ್ ಕುಮಾರ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಹೇಳುವಂತೆ ಸೆಟ್ಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ.
ಪಹಣಿಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳುವಂತೆ ಸೆಟ್ಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ. ಪಹಣಿಯಲ್ಲಿ ಅರಣ್ಯ ಇಲಾಖೆ ಎಂದು ನಮೂದಾಗಿದೆ, ಅಷ್ಟು ಸಾಕು. ಅಲ್ಲದೆ ಚೈನ್ ವಿಚಾರವಾಗಿ ಅರ್ಜಿದಾರರು ಮಾಡಿರುವ ತಕರಾರಿಗೆ ಸಂಬಂಧಿಸಿದಂತೆ ಇಡೀ ದೇಶದಲ್ಲಿ ಗಂಟರ್ ಚೈನ್ನಲ್ಲೇ ಅರಣ್ಯ ಇಲಾಖೆ ಸರ್ವೆ ಮಾಡುವುದು, ಹಾಗಾಗಿ ಅವರ ವಾದ ಪರಿಗಣಿಸುವಂತಹದ್ದಲ್ಲ ಎಂದು ಹೇಳಿದ್ದಾರೆ. ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ವಿವಾದಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ಆದೇಶದಂತೆ ಯಾವುದೇ ತಕರಾರು ಇಲ್ಲದೆ ಜಂಟಿ ಸರ್ವೆ ಕಾರ್ಯ ಮುಗಿದಿದೆ. ಆದರೆ ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆ ನಡುವೆ ಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿದ್ದು, ಅಂತಿಮವಾಗಿ ವರದಿ ಸಿದ್ಧವಾದ ಮೇಲೆ ಮಾತ್ರವೇ ಒತ್ತುವರಿಯಾಗಿದೆಯಾ ಇಲ್ಲವಾ ಎಂಬುವುದು ಸ್ಪಷ್ಟ ಉತ್ತರ ಸಿಗಲಿದೆ.
ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಿನ್ನೆಯಿಂದಾನು ಅಥವಾ ಮೊದಲಿಂದಾನು ಎರಡು ಇಶ್ಯೂ ಮಾತ್ರ ಇಲ್ಲಿ ಎದ್ದು ಬ- ಕೇಳ್ಸ್ ಕೇಳ್ತಾ ಇರೋದು. ಒಂದು ಏನು ಅಂತಂದ್ರೆ, ಆ, ನಾವು ಯೂಸ್ ಮಾಡ್ತಾ ಇರೋ ಚೈನ್ ಬಗ್ಗೆ, ಅದ್ರ ಬಗ್ಗೆ ಗೊಂದಲ ಇರೋದು. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಗೊಂದಲ ಇರೋದು. ಸೊ ಎರಡನ್ನ ನಾನು ಕ್ಲಾರಿಫೈ ಮಾಡಿದ್ರೆ ಉಳಿದಿದ್ದೆಲ್ಲ ಡಿ ಸಿ ಸರ್ ಹೇಳಿದ್ದಾರೆ. So first Gunter's chain. So Gunter's chain all over India, not only in Karnataka, ಬರೀ ಕರ್ನಾಟಕದಲ್ಲ, ಇಂಡಿಯಾದಲ್ಲಿ ಬ್ರಿಟಿಷ್ ಕಾಲದಿಂದನೂ ಗುಂಟರ್ಸ್ ಚೈನ್ ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವ ಚೈನ್ ಯೂಸ್ ಮಾಡಿದ್ರು ಅಳತೆ ಎಷ್ಟಿರ್ಬೇಕು ಅಷ್ಟು ಇದ್ದೇ ಇರುತ್ತೆ. ಸೊ ಅದರಲ್ಲಿ ತಕರಾರು ಎತ್ತೋದಂಥದ್ದು ಮಾತೇ ಇಲ್ಲ. ಸೊ ಈ ತಕರಾರು ಮೊದಲು ಎರಡ್ ಸಾವಿರದ ಹತ್ತರಲ್ಲಿ, ಎರಡ್ ಸಾವಿರದ ಹದಿಮೂರಲ್ಲಿ ಎತ್ತಿದ್ರು ಈ ಈ ವಿಷಯವನ್ನ. ಸೊ ಈ ವಿಷಯ ಬಗ್ಗೆ ಕ್ಲಾರಿಫಿಕೇಶನ್ ಗೌರ್ಮೆಂಟ್ ಕೊಟ್ಟಿದೆ, ಯಾವ ರೀತಿ ನಾವು ಚೈನ್ಸ್ ನ ಯೂಸ್ ಮಾಡಬೇಕು, ಗುಂಟರ್ಸ್ ಚೈನ್ ಅಲ್ಲೇ ನೀವು ಆ ಸರ್ವೆಯನ್ನ ಮಾಡ್ತಕ್ಕದ್ದು, ಅದರಲ್ಲಿ ಯಾವುದೇ ಎರರ್ಸ್ ಇಲ್ಲ ಅಂತ ಆ, ಕೊಟ್ಟಿದೆ. ಪ್ರಿನ್ಸಿಪಲ್ ಸೆಕ್ರೆಟರಿ ಫಾರೆಸ್ಟ್ ಭೂ ದಾಖಲೆ ಸೆಕ್ರೆಟರಿಗೂ ಬರ್ದಿದ್ದಾರೆ. ಸೊ ಅವರು ರೆವೆನ್ಯೂ ಅವ್ರಿಗೂ ಬರ್ದಿದ್ದಾರೆ. ಸೊ ಗುಂಟರ್ಸ್ ಚೈನ್ ಅಲ್ಲಿ ಯಾವ ಯಾವುದೇ ಅಳತೆ ಮಾಡಿದ್ರು ಎಲ್ಲೂ ತಪ್ಪಾಗೋದಿಲ್ಲ. That is the one clarification. ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಕೇಳ್ತಾ ಇದ್ದಾರೆ. So forest settlement map settle ಇಲ್ಲಿ ನಮ್ಗೆ ಇಶ್ಯೂ ಇರೋದು ಹೊಸ ಹುಡ್ಯ ಸರ್ವೆ ನಂಬರ್ ಒಂದು ಮತ್ತೆ ಎರಡು. ಸೊ ಒಂದು ಮತ್ತೆ ಎರಡು ಫಾರೆಸ್ಟ್ ಒಳಗಡೆ ಇರೋಂಥದ್ದು, ಅರ್ಥ ಆಯ್ತಾ? ಸೆಟಲ್ಮೆಂಟ್ ಅಂತಂದ್ರೆ ಸೊ ಅದು ಫಾರೆಸ್ಟ್ ನ ಬಿಟ್ಟು ನೋಟಿಫಿಕೇಶನ್ ಬೌಂಡ್ರಿ ನಾವ್ ಏನ್ ಮಾಡ್ತೀವಿ, ಅವಾಗ ಕೆಲವೊಂದು ಸರ್ವೆ ನಂಬರ್ನ ಬಿಟ್ಟು ಹೋಗುತ್ತೆ. ಸೊ ಬಿಟ್ಟು ಹೋಗಿರೋದು ಸರ್ವೆ ನಂಬರ್ಸೇ ಬೇರೆ, ನಾವು ಇಶ್ಯೂ ಇರೋ ಸರ್ವೆ ನಂಬರ್ಸೇ ಬೇರೆ. ಸೊ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅದು ಇದಕ್ಕೆ ಅವಶ್ಯಕತೆನೇ ಇಲ್ಲ. ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ. ಸೆಟಲ್ಮೆಂಟ್ ಇಶ್ಯೂ ಯಾವಾಗ ಬರುತ್ತೆ ಅಂತಂದ್ರೆ, ಸೊ ಅದು ಏನಾದ್ರೂ ಹೊರಗಡೆ ಇಶ್ಯೂ ಏನಾದ್ರೂ ಬೇರೆ ಸರ್ವೆ ನಂಬರ್ಸ್ಗೆ ಏನಾದ್ರೂ ತೊಂದರೆ ಆದ್ರೆ ಅವಾಗ ಆ ಮ್ಯಾಪ್ ನ ನಾವು ಯೂಸ್ ಮಾಡ್ಕೋಬೇಕೇ ಹೊರತು, ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಸೊ ಇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕಾಗಿಲ್ಲ. ಆ, ಅಂತ ಪಕ್ಷದಲ್ಲೂ ಬೇಕೇ ಬೇಕು ಅಂದ್ರೂ ಇವಾಗ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಇದರಲ್ಲಿ ಯಾರ್ಯಾರಿಗೆ ಸೆಟಲ್ಮೆಂಟ್ ಮಾಡಿದೆ ಅಂತ ಆ, ಆಗ್ಲೇ ಮಾಡಿ ಎಫ್ ಎಸ್ ರಿಪೋರ್ಟ್ ನನ್ನ ಹತ್ರ ಇದೆ. ಅದ್ರ ಪ್ರಕಾರ ಎಕ್ಸ್ಟೆಂಟು ಇದೆ. ಇವಾಗ್ಲೂ ಕೂಡ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ನ ನಾವು ಮಾಡ್ಬೋದು ನಮ್ ನಮ್ಮಲ್ಲಿ ಇಲ್ಲ ಅಂದಾಗ.
ಅದೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಸೊ ಅದು ಇಲ್ಲ ಅನ್ನ- ಇಲ್ಲ ಅನ್ನೋದು ದೊಡ್ಡ ವಿಷಯ ಏನಲ್ಲ. ಅದನ್ನ ನಾವು ಮತ್ತೆ ರೀಕ್ರಿಯೇಟ್ ಮಾಡ್ಬೋದು. ಮತ್ತೆ ಅದು ರೀಕ್ರಿಯೇಟ್ ಯಾವ ರೀತಿ ಮಾಡ್ಬೇಕು ಅಂತ ಸರ್ಕಾರ ನಮ್ಗೆ ಆದೇಶನೂ ಕೊಟ್ಟಿದೆ. ಯಾವ ರೀತಿ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಇಲ್ದಿದ್ದಾಗ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಆದೇಶ ಇದೆ. ಅದ್ರ ಪ್ರಕಾರನು ನಾವು ಇವಾಗ್ಲೂ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತ ಅಂದಾಗ ನಾವ್ ಇವಾಗ್ಲೂ ಕೂಡ ಮಾಡ್ಬೋದು. ಯಾವ್ದ್ರ ಪ್ರಕಾರ ಈಗಾಗ್ಲೇ ಅದ್ರ ರೈಟ್ಸ್ ನ ಯಾರಿಗೆ ನಾವು ಬಿಟ್ಕೊಟ್ಟಿದೀವಿ, ಎಷ್ಟು ಎಕ್ಸ್ಟೆಂಟ್ ಬಿಟ್ಕೊಟ್ಟಿದೀವಿ ಅನ್ನೋದ ಕಂಪ್ಲೀಟ್ ದಾಖಲೆ ಇದೆ. ಅವ್ರ ಹೆಸರು ಕೂಡ ಇದೆ, ಅವ್ರ ಎಕ್ಸ್ಟೆಂಟ್ ಇದೆ, ಯಾವ ಕಡೆ ಬಿಟ್ಕೊಟ್ಟಿದೀವಿ ಅನ್ನೋದು ಇದೆ. ಸೊ ಅದನ್ನ ನಾವು ಮಾಡ್ಬೋದು. ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸ- ಆ, ಏ- ಏನು ಒತ್ತುವರಿ ಆಗ್ತಾ ಇದೆ, ಏನ್ ತಕರಾರಾಗಿದೆ, ಫಾರೆಸ್ಟ್ ಒಳಗಡೆ ಇದೆ. ಸೊ ನೋಟಿ ನೋಟಿಫಿಕೇಶನ್ ಅಂದ ತಕ್ಷಣ ಸೊ ಅದನ್ನೆಲ್ಲಾನು ಸೆಟಲ್ ಮಾಡಿ ಬೌಂಡ್ರಿನ ಮಾರ್ಕ್ ಮಾಡಿರ್ತಾರೆ. ನಮ್ಗೆ ಇಶ್ಯೂ ಇರೋದು ಬೌಂಡ್ರಿ ಒಳಗೆ, ಅರ್ಥ ಆಯ್ತಾ? ಸೆಟ್ಲ್ಮೆಂಟ್ ಇರೋದು ಬೌಂಡ್ರಿ ಹೊರಗಡೆ, ಅದು ಇದಾಗಿರೋದು. ಸೊ ಇದು ಏನು ಇಲ್ಲ, ಸುಮ್ಮನೆ it is just ಏನ್ ಒಂದು ಇಶ್ಯೂ, ಒಂದು ವಾದಕ್ಕೆ ಕಾರಣ ಹೊರತು ಬೇರೆ ಏನು ಇಲ್ಲ. So Guntur chain is also perfect. Forest settlement map ಇಲ್ಲ ಅಂದ್ರೂ we can come to a conclusion. So ಇಲ್ಲ, ನಮ್ಗೆ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತಂದ್ರೆ ಇವಾಗ್ಲೂ ಕೂಡ ನಾವು ಅದನ್ನ ಮ್ಯಾಪ್ ನ ನಾವು ಮಾಡ್ಬೋದು. ಅದು ಆ, ಎಲ್ಲ ನಮ್ಮ ನಾವು ಕ- ಕೆಲವೊಂದು ಕೋಆರ್ಡಿನೇಟ್ಸ್ ನಾವು ಗುರುತಿಸಿದ್ವಿ. Even D D L R ಕೂಡ ಮತ್ತೆ ನಮ್ಮ ರೆವೆನ್ಯೂ ಸಿಬ್ಬಂದಿಗಳು ಕೂಡ ಅದೇ ಕೋಆರ್ಡಿನೇಟ್ಸ್ ಇಟ್ಕೊಂಡು ಆ ಮಾಡಿದೀವಿ. ಜಿ ಪಿ ಎಸ್ ಅದು ರೋವರ್ಸ್ ಎಲ್ಲ ಇಟ್ಕೊಂಡು ಮಾಡಿದ್ದಾರೆ. ಅದು ಯಾವಾಗ ಫೈನಲ್ ಮ್ಯಾಪ್ ಬರುತ್ತಲ್ಲ, ಎಷ್ಟು ಪರ್ಸೆಂಟ್ ವ್ಯತ್ಯಾಸ ಇದೆ ಅಥವಾ ವ್ಯತ್ಯಾಸ ಇಲ್ಲ, ಅದು ಅವಾಗ್ಲೇ ಗೊತ್ತಾಗುತ್ತೆ. ನಮ್ ಪರವಾಗಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಅದಕ್ಕೆ ನಾವು ಇದ್- ಇದಕ್ಕೋಸ್ಕರ ನಾವು ಇದು ಮಾಡ್ತಾ ಇರೋದು.
ಅಂದ್ರೆ ಸರ್ವೆ ನಂಬರ್
ಸರ್ವೆ ನಂಬರ್ ಒನ್ ಮುನ್ನೂರ ಹದಿನೈದು ಎಕರೆ ಅದು ಇದೆ. ಸೊ ಸರ್ವೆ ನಂಬರ್ ಎರಡರಲ್ಲಿ ಒನ್ ಒನ್ ತ್ರೀ ಎಕರ್ಸ್ ಅಂದ್ರೆ ನೂರ ಹದಿಮೂರು ಎಕರ್ಸ್ ನಮ್ಗೆ ಇರ್ಲೇಬೇಕು. ನನ್ಗೆ ಒತ್ತುವರಿ ಇದೆ ಅಂತ ಅನ್ಸಿದೆ. ಬರ್ಲಿ. ಸೊ ಅದನ್ನ ಅದನ್ನ ಕರೆಕ್ಟ್ ಆಗಿ ನಮ್ಮ ಬೌಂಡ್ರಿಗೆ ಮತ್ತೆ ಇದ್ರ ಬೌಂಡ್ರಿ ಬಗ್ಗೆ ಗೊತ್ತಾಗುತ್ತೆ ನಮ್ಗೆ ಸಂಪೂರ್ಣವಾಗಿ. ಎಷ್ಟಾಗಿದೆ, ಏನಾಗಿದೆ ಅದೆಲ್ಲ ಅವಾಗ್ಲೇನೆ ಗೊತ್ತಾಗೋದು. ಅದು ನಂತರ ಮುಂದಿನ ಆ, ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಹೊಸ ಹುಡ್ಡೆ ಸರ್ವೆ ನಂಬರ್ ಒನ್ ಅಲ್ಲಿ ಆ ಮುನ್ನೂರ ಹದಿನೈದು ಪಾಯಿಂಟ್ ತ್ರೀ ಟೂ ಎಕ್ರೆಸ್ ಇರ್ಬೇಕು. ಮತ್ತೆ ಸರ್ವೆ ಹೊಸ ಹುಡ್ಡೆ ಎರಡರಲ್ಲಿ ನೂರ ಹದಿಮೂರು ಎಕರೆ ಇರ್ಬೇಕು. ಮಾರ್ಕ್ ಮಾಡಿದೀವಿ. ಅಷ್ಟು ಮ್ಯಾಪ್ ಅಲ್ಲಿ ಮಾರ್ಕ್ ಆಗ್ಬೇಕು, ಎಕ್ಸ್ಟೆಂಟು ಮಾರ್ಕ್ ಆಗ್ಬೇಕು, ಅದ್ರ ಜೊತೆಗೆ ಒತ್ತುವರಿ ಎಷ್ಟಾಗಿದೆ ಅಂತಾನು ಮಾರ್ಕ್ ಆಗ್ಬೇಕು. ಇದು ಮೂರು ಮಾರ್ಕ್ ಆಗಿ ನಮ್ಗೆ ಮ್ಯಾಪ್ ಪ್ರೊಡ್ಯೂಸ್ ಆಗ್ಬೇಕು. ಕೋಆರ್ಡಿನೇಟ್ಸ್ ನೋಡಿದಾಗ್ಲೇ ಹೇಳಕ್ಕಾಗೋದು. ಕೋಆರ್ಡಿನೇಟ್ಸ್ ನೋಡಿ
ಅಲ್ಲ, ಏನಾದ್ರು ಆಕ್ಟಿವಿಟೀಸ್ ಏನಾದ್ರು ಇದೆಯಾ ಅಲ್ಲಿ?
ಅಲ್ಲ, ಅದೆಲ್ಲ ನಾನು ಕೋಆರ್ಡಿನೇಟ್ಸ್ ಅದೆಲ್ಲ ಬರುತ್ತೆ ಒಂದ್ ಎರಡ್ ಮೂರ್ ದಿನದಲ್ಲಿ. ಅವಾಗ ನಾನು ಅದ್ರ ಬಗ್ಗೆ ಸ್ಪಷ್ಟತೆ ನಾನು ಕೊಡ್ತೀನಿ.
ವಿಚಾರದಲ್ಲಿ.
ನಿಮ್ದು ಆಕ್ಷೇಪ ಇತ್ತು.
ನಂದೇನು ಆಕ್ಷೇಪಣೆ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಆಕ್ಷೇಪಣೆ ಅಂತೂ ಏನೂ ಇರ್ಲಿಲ್ಲ. ಆ ನನಗೆ ಸರ್ವೆ ಕರೆಕ್ಟಾಗಿ ಮಾಡಿದ್ದಾರೆ.
ಮೇಡಮ್, ನಿನ್ನೆ ಒಂದು ರಮೇಶ್ ಕುಮಾರ್ ಅವರು ಮಾತು ಹೇಳ್ತಾರೆ.
ಈಗ ಗುರ್ತಾಗಿರೋದು ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ಅವಾಗ್ಲೇ ಆಗೋಗಿದೆ, ಮತ್ತೆ ಅದನ್ನೇ ಮಾಡೋದೇ ಇಲ್ಲ.
ದುರಸ್ತಿ ಆಗಿಲ್ಲ ಅಂತ ಹೇಳಿದ್ ಮೇಡಮ್ ನಿನ್ನೆ ಅವರು.
ದುರಸ್ತಿ ಆಗಿಲ್ಲ.
ಕೆಲವೊಂದ್ ಕಡೆ ಏನಾಗುತ್ತೆ, ಅದು ಮ್ಯೂಟೇಶನ್ ಆಗಬೇಕು. ಅದು ಯಾವಾಗ ಫಾರೆಸ್ಟ್ ಅಂತ ಆದ ತಕ್ಷಣನೇ ಅದನ್ನು ಮ್ಯೂಟೇಶನ್ ಮಾಡ್ಕೊಡ್ಬೇಕು ರೆವೆನ್ಯೂ ಡಿಪಾರ್ಟ್ಮೆಂಟ್. ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಇವೆಲ್ಲ ದಾಖಲಾತಿಗಳನ್ನ ಮಾಡಬೇಕು. ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅದನ್ನ ಸೀಮಿತ ಅಂತ ಹೇಳಕ್ ಬರಲ್ಲ. ಆಮೇಲೆ ಇದು ಅಷ್ಟೇ, ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅಂತ ಏನ್ ಹೇಳ್ತಾ ಇದ್ದೀರಾ, ಕಸ್ಟೋಡಿಯನ್ ರೆವೆನ್ಯೂ ಡಿಪಾರ್ಟ್ಮೆಂಟೇ. ಅದು ಯಾವಾಗ್ಲೂ ನಮ್ಮ ಹತ್ರನೇ ಇರ್ಬೇಕು ಅಂತ ಏನಿಲ್ಲ. ನಮ್ಮ ಹತ್ರ ಇಲ್ಲ ಅಂತಂದ್ರೆ ಒಂದ್ ಕಾಪಿ ಅವ್ರ ಹತ್ರನೂ ಇರ್ಬೇಕು. ಸೊ ಆತರ it is like that. ಇಬ್ರು custodian for the government lands. ಅದನ್ನ ಎರ್- ದಾಖಲೆಗಳು ಎರಡು ಕಡೆನೂ ಇರ್ಬೇಕು.
ಆದೇಶ ಕೊಟ್ಟಿತ್ತು, ಅದೇ ಎರಡ್ ಸಾವಿರದ ಹದಿಮೂರಲ್ಲೂ ಕೊಟ್ಟರು, ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೊಟ್ಟರು. ಸೊ ನಾವು ಆದೇಶ ಸರ್ಕಾರದ ಅಂದ್ರೆ ಏನು ನಮ್ಮ ನ್ಯಾಯಾಲಯ ಆದೇಶ ಕೊಟ್ಟಿದೆ, ನ್ಯಾಯಾಲಯದ ಆದೇಶದ ಪ್ರಕಾರ ನಿಯಮಾನುಸಾರ ನಮ್ಮ ಕಂದಾಯ ಇಲಾಖೆನಲ್ಲಿ ಯಾವ ಒಂದು ವಿಧಾನವನ್ನು ಅನುಸರಿಸುತ್ತೀವೋ ಆ ವಿಧಾನದ ಪ್ರಕಾರ ನಾವು ಮಾಡಿದ್ದೇವೆ.
ಸರ್, ಈಗ ಎರಡ್ ಸಾವಿರದ
ನನಗೆ ಅದು ಕಂಪ್ಯಾರಿಟಿವ್ ಮಾಡೋ ಸ್ಥಿತಿ ನಾನು ಆ ಪೂರ್ತಿ ಅದನ್ನ ನಾನು ಗಮನಿಸಿ ಹದಿಮೂರರಲ್ಲಿ ನಾನಿರ್ಲಿಲ್ಲ. ಒಂದು ನಾನು ಗಮನಿಸಿದ ಹಾಗೆ ಆವಾಗ ರೋವರ್ ಬಳಸಿರ್ಲಿಲ್ಲ, ಈ ಸರಿ ನಾವು ರೋವರ್ ಯಂತ್ರವನ್ನು ಬಳಸಿದ್ದೇವೆ.
ಸರ್, ಈಗ ನಿನ್ನೆ ಒಂದು ಮಾತು ಹೇಳಿದ್ರು ಸರ್, ನಿಮ್ಮ ಗಡಿಯನ್ನೇ ನೀವು ಗುರ್ಸಕ್ಕಾಗ್ತಾ ಇಲ್ಲ ಅಂತ.
ಅಲ್ಲಿ ಏನಂದ್ರೆ ನೈನ್ಟೀನ್ ಫಾರ್ಟಿ ಫೋರ್ ಡಿಸ್ಕ್ರಿಪ್ಷನ್ ಪ್ರಕಾರ ನಾವು ಗಡಿಯನ್ನ ಗುರುತಿಸಿದ್ದೇವೆ. ಈಗ ಆ ಗಡಿ ಸ್ಪಷ್ಟವಾಗಿ ಹೇಳ್ತಾರೆ, ಈ ಸರ್ವೆ ನಂಬರ್ ಇಂದ ಉತ್ತರ ಅಂದ್ರೆ ಸೌತ್ ಈಸ್ಟ್ಗೆ ಇಷ್ಟು ಇಷ್ಟು ಚೈನ್ ನೀವು ಹೋಗ್ಬೇಕು, ಇಲ್ಲಿಂದ ವೆಸ್ಟ್ಗೆ ಇಷ್ಟು ಚೈನ್ ಬರ್ಬೇಕು ನೀವು, ಈ ನಾರ್ತ್ ಈ ಸರ್ವೆ ನಂಬರ್ ಇಂದ ಇಷ್ಟು ಚೈನ್ ಕೊಡಬೇಕು ಅಂತ ಡಿಸ್ಕ್ರಿಪ್ಷನ್ ಅಲ್ಲೇ ಇರೋದ್ರಿಂದ ಆ ಡಿಸ್ಕ್ರಿಪ್ಷನ್ ಅನುಸರಿಸಿನೇ ನಾವು ಮಾಡಿದ್ದೇವೆ. ಇಲ್ದಾರೆ ಫಾರೆಸ್ಟ್ ಅವ್ರು ಒಪ್ತಿರ್ಲಿಲ್ಲ, ನಾವು ಮಾಡಿ ಸರಿಗಿಲ್ಲ ಅಂತ ಹೇಳ್ತಾ ಇದ್ರು. ಒಪ್ಕೊಂಡು ಆಮೇಲೆ ಎರಡು ಇಲಾಖೆಯವರು ಒಟ್ಟಿಗೆ ಸೇರಿ ಮಾಡಿರೋದು.
ಸರ್, ಅರಣ್ಯ ಇಲಾಖೆ
ನಾವು ಏನು ಅಳತೆ ಮಾಡಬಹುದು ಅಷ್ಟೇ ಮಾಡಕ್ ಸಾಧ್ಯ. ಆದ್ರೆ ಟೇಬಲ್ ವರ್ಕ್ ಮಾಡಿದಾಗ ನಮ್ಗೆ ಅಲ್ಲೊಂದಷ್ಟು ಬೇರೆ ರೀತಿ ಅಂದ್ರೆ ಅವರು ಏನೇನೋ ಮಾಹಿತಿಗಳು ತಂದಿದ್ದಾರೆ.
ಫಿಸಿಕಲ್ ಆಗಿ ಡಿಫರೆನ್ಸಸ್ ಬಂದಿಲ್ಲ.
ಈಗ ನನ್ಗೆ ಗೊತ್ತಿರೋಂಗೆ ನನ್ ಗಮನಕ್ಕೆ ಬಂದಂಗೆ ಏನೋ ಕಾಣಿಸ್ತಾ ಇಲ್ಲ. ನನಗೇನು ಎಡಿಟಲ್ ಅವರು ಏನು ಹೇಳಿಲ್ಲ.
ಸರ್, ಅರಣ್ಯ ಅರಣ್ಯ ಇಲಾಖೆ ಇಲ್ಲ, ಅವ್ರ ಅಧಿಕಾರನೇ ಇಲ್ಲ.
ಈಗ ನಾನು ಅವ್ರಿಗೆ ಫಸ್ಟ್ ನಿನ್ನೆ ಮಾತಾಡುವಾಗ ಒಂದು ಕೇಳಿದ್ ಇದೊಂದೇ, ಏನಂದ್ರೆ ಅಟ್ಲೀಸ್ಟ್ ಸೆಟ್ಲ್ಮೆಂಟ್, ನಾನು ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ಕೆಲಸ ಮಾಡಿದ್ದೀನಿ. ಫಾರೆಸ್ಟ್ ಸೆಟ್ಲ್ಮೆಂಟ್ ಅಂದ್ರೆ ಏನಂದ್ರೆ ಅಲ್ಲಿರ್ತಕ್ಕಂಥವ್ರದ್ದು ಕ್ಲೇಮ್ಸ್ ಗಳನ್ನ ಎನ್ಕ್ವೈರಿ ಮಾಡಿ ಆ ನಂತರ ಒಂದು ನೋಟಿಫಿಕೇಶನ್ ಹೊರಡಿಸ್ತಾರೆ. ಇದು ಇರ್ತಕ್ಕಂಥ ಪದ್ಧತಿ. ಇದು ಸಾವಿರದ ಒಂಬೈನೂರ ಮೂವತ್ತೇಳರ ಹಿಂದೆ ಆಗಿರೋದು. ಸಾಮಾನ್ಯವಾಗಿ ಅದು ಇರುತ್ತೆ. ನನಗೆ ಅವರು ಇನ್ನೊಂದು ಇನ್ನೊಂದು ಯಾವುದೋ ಒಂದು ಇದನ್ನು ಕೂಡ ಕೊಟ್ಟರು, ನೈನ್ಟೀನ್ ಫಾರ್ಟಿ ಫೈವ್ ನಲ್ಲಿ ಅದು ಇಡೀ ಜನಗಲಗುಂಟೆ ಏನು ಫಾರೆಸ್ಟ್ ಬ್ಲಾಕ್ ಇದೆ ಅದರದ್ದು ಕೊಟ್ಟಿದ್ದಾರೆ. ಆದ್ರೆ it is not a report of the forest settlement officer. ನನಗೆ ಅದು ಹೇಳಕ್ ಬರೋದಿಲ್ಲ.
ಸರ್, ಈಗ
ಒಂದು ನಿಮಗೆ ಗೊತ್ತಿರುವಂಗೆ ನಮ್ದು ರೋವರ್ ಅಂತೂ almost accuracy point two centimetre just ಅಷ್ಟೇ ನಿಮಗೆ ಡಿಫ್ರೆನ್ಸ್ ಬರೋದು. ಚೈನ್ ನೀವೇ ಗಮನಿಸಿದ್ರಿ, ಎಳಿಬೇಕಾದ್ರೆ ಅಲ್ಲೇನಾದ್ರು ಗುಡ್ಡ ಇದ್ರೆ, ಹಳ್ಳ ಇದ್ರೆ ಅಥವಾ ಕುರ್ಚಿಲುಗಳಿದ್ರೆ ನಿಮ್ಗೆ ಸ್ವಲ್ಪ ವ್ಯತ್ಯಾಸ ಆಗೇ ಆಗತ್ತೆ. ಆದ್ರೆ ಇಲ್ಲಿ ಆ ರೀತಿ ವ್ಯತ್ಯಾಸ ಬರೋದಿಲ್ಲ. ನಮ್ಗೆ ಅಕ್ಯುರಸಿ ಬಗ್ಗೆ ಯಾಕೆ ನಿಮ್ಗೆ ಹೇಳ್ತಾ ಇದೀನಿ ಅಂದ್ರೆ, ರೋವರ್ ನಾವು ಮಾಡಿರೋದ್ರಿಂದ ಅಲ್ಲಿ ಪಾಯಿಂಟ್ ಗುರ್ತಾಗ್ಬಿಟ್ಟಿದೆ.
ನಿಮ್ದು ಆ, ಏನು ರೀಡಿಂಗ್ಸ್ ಗುರ್ತಾಗಿರೋದ್ರಿಂದ ನೀವು ಚೈನ್ ಅಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಅದಕ್ಕೆ ಮ್ಯಾಚ್ ಆಗ್ಲೇಬೇಕಲ್ಲ ನೀವು.
ಸರಿ.
ಆಮೇಲೆ ಇವ್ರಿಗೂ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ಎರಡೂ ನಾನು ಮಾಡಿಸ್ಬಿಟ್ಟೆ. ಈಗ ಇವ್ರದ್ದು ಅವರ ಆಕ್ಷೇಪಣೆ, ಅದು ಅವರ ಆಕ್ಷೇಪಣೆ ಅವ್ರು ಮಾಡಿದ್ದಾರೆ, ನಾವು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಬಟ್ ನಾವು ನಿಯಮ ಪ್ರಕಾರ, ಕಾನೂನು ಪ್ರಕಾರ ಕಂದಾಯ ಇಲಾಖೆಯಲ್ಲಿ ಇದುವರೆಗೆ ಇಷ್ಟು ವರ್ಷದಿಂದ ನಾವು ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇದೀವೋ ಅದನ್ನೇ ಮಾಡ್ಕೊ ಬಂದಿದ್ದೀವಿ. ಪ್ಲಸ್ ಇವ್ರು ಹೇಳ್ದಂಗೆ ಅದನ್ನು ಸೇರಿಸಿ ನಾವು ಆ ಗಂಟರ್ ಚೈನಲ್ಲೂ ಕೂಡ ಮಾಡಿದ್ದೇವೆ.
ಸರಿ.
ನನಗೆ ಆ ಥರ ಏನು ನನ್ನ ಗಮನದಲ್ಲಿ ಇಲ್ಲ ಆ ಥರ.
ಅಂದ್ರೆ ಆ ಟೈಮಲ್ಲಿ ಅರಣ್ಯ
ಅದು ಕೆಲವು ಸರ್ವೆ ನಂಬರ್ಗಳು ಕೆಲವು ವಿಲೇಜ್ಗಳನ್ನ ಕೈ ಬಿಟ್ಟು ಮಾಡಿರ್ತಕ್ಕಂಥ ನೋಟಿಫಿಕೇಶನ್ ಅದು. ಡಿಸಫಾರೆಸ್ಟೇಷನ್ ಮಾಡ್ತಾರೋ ಡಿನೋಟಿಫಿಕೇಶನ್ ಮಾಡ್ದಂಗೆ ನೈನ್ಟೀನ್ ಫಾರ್ಟಿ ಫೋರ್ ಆಗಿದ್ದು ಆ ಥರ ಏನೂ ಇಲ್ಲ.
ಹೌದು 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 ಸರ್.
ಬಟ್ ಒಂದ್ ಏನ್ ಗಮನಿಸಿದ್ದೀವಿ ಅಂತಂದ್ರೆ, ಆ ಅರಣ್ಯ ಆದ ಮೇಲೆ ಕಂದಾಯ ದಾಖಲೆಗಳಲ್ಲಿ ಇಂಡೀಕರಣ ಆಗಿಲ್ಲ ಅನ್ನೋದಂತೂ ನಮ್ ಗಮನಕ್ಕೆ ಬಂದಿದೆ. ನಿಮ್ ಜೊತೆಲಿ ನಿನ್ನೆಯಿಂದ ಇದ್ದೀನಿ, ನೀವೆಷ್ಟು ಕೂಲ್ ಆಗಿದ್ರು ಅಷ್ಟೇ ಕೂಲ್ ಆಗಿದ್ದೀನಿ. ಫೋನು ನಿಮ್ ಜೊತೆಲೆ ನನ್ನ ಜೊತೆಲೇ ಇದೆ. ನನ್ಗೆ ಯಾ ನನ್ಗಾಗ್ಲಿ ಯಾರಿಗೇ ಆಗ್ಲಿ ಯಾವುದೇ ರೀತಿಯಾದಂಥ ಒತ್ತಡ. ಸರ್ವೆ ನಂಬರ್ ಒಂದು ಮತ್ತು ಎರಡರ ಹೊರಭಾಗದಲ್ಲಿರ್ತಕ್ಕಂಥ ಸಂಪೂರ್ಣ ಕಂದಾಯ ಗ್ರಾಮದ ಗಡಿಗಳನ್ನ ಗುರುತು ಮಾಡಲಾಯಿತು. ಈ ರೀತಿ ಸರ್ವೆ ಮಾಡಲಿಕ್ಕೆ ನಾವು ರೋವರ್ ರೋವರ್ ಯಂತ್ರವನ್ನ ಬಳಸಿ ನಾವು ಆ ಸರ್ವೆಯನ್ನ ಮಾಡಿದ್ದೇವೆ. ಆ ರೋವರ್ ಯಂತ್ರವನ್ನ ಬಳಸಿದಾಗ ಅಲ್ಲಿ ಯಾವ್ಯಾವ ಪಾಯಿಂಟ್ಸ್ ನಲ್ಲಿ ನಾವು ಹೋಗ್ತೀವಿ, ಆ ಪಾಯಿಂಟ್ಸ್ ನ ಕೋಆರ್ಡಿನೇಟ್ಸ್ ಕೂಡ ಅದನ್ನಲ್ಲಿ ನಾವು ರೆಕಾರ್ಡ್ ಆಗತ್ತೆ. ರೆಕಾರ್ಡ್ ಆದ್ಮೇಲೆ ನಾವು ಬಂದು ಕಂಪ್ಯೂಟರ್ನಲ್ಲಿ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಸೂಪರ್ ಇಂಪೋಸ್ ಮಾಡಿದ್ದೀವಿ. ನಿನ್ನೆ ಪೂರ್ಣ ಕೆಲಸ ಆಗದೇ ಇದ್ದಿದ್ರಿಂದ ಇವತ್ತು ಆ ಕೆಲಸವನ್ನ ಮುಂದುವರಿಸಿದ್ದೀವಿ. ಇವತ್ತು ಕೂಡ ಬೆಳಿಗ್ಗೆ ಏಳು ಎಂಟು ಗಂಟೆಯಿಂದನೇ ನಾವು ಸರ್ವೆ ಕಾರ್ಯವನ್ನ ಮಾಡಿ ವಿಶೇಷವಾಗಿ ಅರಣ್ಯ ಇಲಾಖೆಯ ಗಡಿ ಏನಿದೆ ಆ ಗಡಿ ಭಾಗವನ್ನ ಸಂಪೂರ್ಣವಾಗಿ ನಾವು ಗುರುತಿಸೋ ಕೆಲಸವನ್ನ ನಾವು ಮಾಡಿದ್ದೇವೆ, ನಮ್ಮ ಇಡೀ ಎರಡೂ ತಂಡ. ಮತ್ತೆ ಈ ಒಂದು ಗಡಿಯನ್ನ ಗುರುತಿಸುವ ಕೆಲಸವನ್ನ ಜಂಟಿಯಾಗಿ, ಅಂದ್ರೆ ನಾವೇನು ಒಟ್ಟು ನಾಲ್ಕು ಟೀಮನ್ನ ನಮ್ಮ ಈ ಒಂದು ಕಂದಾಯ ಇಲಾಖೆಯ ಸರ್ವೆ ಇಲಾಖೆಯಿಂದ ನಾವು ಮಾಡಿದ್ದು, ಆ ಪ್ರತಿಯೊಂದು ಇಲಾಖೆ ಆ ತಂಡದ ಜೊತೆನಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಆ ಸರ್ವೇಯರ್ಸು ಕೂಡ ಸೇರ್ಕೊಂಡು ನಮ್ಮ ಸಮಕ್ಷಮದಲ್ಲಿ ಮತ್ತು ಪೆಟಿಷನರ ಸಮಕ್ಷಮದಲ್ಲಿ ಇಷ್ಟು ಕಾರ್ಯವು ಕೂಡ ನಡೆದು ಈಗ ಸಂಜೆ ಅಷ್ಟೊತ್ತಿಗೆ ಅದು ಸಂಪೂರ್ಣವಾಗಿದೆ. ಇದರ ಜೊತೆನಲ್ಲಿ ಎರಡೂ ಗಡಿಗಳನ್ನ ಗುರುತಿಸಿದ ನಂತರ, ಅಂದ್ರೆ ಕಂದಾಯ ಗ್ರಾಮಗಳ ಗಡಿ ಮತ್ತು ಅರಣ್ಯದ ಗಡಿಯನ್ನ ಗುರುತಿಸಿದ ನಂತರ ಅಲ್ಲಿ ಬರ್ತಕ್ಕಂಥ ಎಲ್ಲ ಲ್ಯಾಂಡ್ ಪಾರ್ಸಲ್ಸ್ಗಳು, ಅಂದ್ರೆ ಆ ಸರ್ವೆ ನಂಬರ್ಲಿ ಬರ್ತಕ್ಕಂಥ ಆ ಜಮೀನಿನ ಎಲ್ಲವನ್ನು, ಜಮೀನಿನ ಪಾರ್ಸಲ್ಸ್ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ. ಬಟ್ ಈ ಸಾರಿ ಮಾಡುವಾಗ ಒಂದು ಯಾವ ರೀತಿ ವಿಶೇಷ ಏನಪ್ಪಾ ಅಂತಂದ್ರೆ, ರೋವರ್ ಯಂತ್ರ ತಂತ್ರಜ್ಞಾನವನ್ನು ಬಳಸಿ ಮಾಡೋದ್ರ ಜೊತೆನಲ್ಲಿ ಚೈನ್ ಅನ್ನು ಕೂಡ ಬಳಸಿ ಏಕಕಾಲದಲ್ಲಿಯೇ ನಾವು ಅದನ್ನ ಮೆಷರ್ ಮಾಡೋ ಕೆಲಸವನ್ನ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ನಮಗೆ ಎರಡು ದಿನ ಹಿಡಿದಿರೋದು. ಈ ಚೈನ್ ವಿಚಾರ ಬಂದಾಗ ಆ, ಅಲ್ಲಿ ಏನಾಗುತ್ತೆ ಅಂದ್ರೆ ಎರಡು ರೀತಿಯಾದಂತ ಒಂದು ಚೈನಿನ ಒಂದು ಅಳತೆಯಲ್ಲಿ ಒಂದು ವ್ಯ- ಒಂದು ಗೊಂದಲ ಅಥವಾ ವ್ಯತ್ಯಾಸ ಇದೆ. ಆ ಕಾರಣಕ್ಕಾಗಿ ಈ ನಮ್ಮ ಅರಣ್ಯ ಇಲಾಖೆನಲ್ಲಿ ಸಾಮಾನ್ಯವಾಗಿ ಅವರು ಮೆಷರ್ ಮಾಡಬೇಕಾದ್ರೆ ಈ ಗಂಟರ್ ಚೈನ್ ಅನ್ನತಕ್ಕಂಥ ಮಾಪನ, ಅದರಲ್ಲಿ ಒಂದು ಚೈನ್ ಅಂತಂದ್ರೆ ನೂರ ಲಿಂಕ್ಸ್ ಬರುತ್ತೆ, ಅದು ಅರವತ್ತ ಆರು ಅಡಿ ಉದ್ದ ಬರುತ್ತೆ. ಆದ್ರೆ ರೆವಿನ್ಯೂ ಅಂದ್ರೆ ಕಂದಾಯ ಇಲಾಖೆನಲ್ಲಿ ಅನುಸರಿಸುತ್ತಿರುವ ವಿಧಾನ ಏನಪ್ಪಾ ಅಂತಂದ್ರೆ ಒಂದು ಚೈನ್ ಅಂತ ಹೇಳಿದ್ರೆ ಅದರಲ್ಲಿ ಒಟ್ಟು ಐವತ್ತು ಲಿಂಕ್ಸ್ ಇರುತ್ತೆ, ಮೂವತ್ತ್ ಮೂರು ಅಡಿ ಬರುತ್ತೆ. ಅಂದ್ರೆ ಇದು ಒಂದು, ಅದು ಡಬಲ್ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಎರಡನ್ನೂ ಬಳಸಿಕೊಂಡು ಈ ಕಡೆ ರೋ ರೋವರ್ ಯಂತ್ರ ಮತ್ತು ಎರಡೂ ಚೈನ್ಗಳನ್ನ ಬಳಸಿಕೊಂಡು ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಏಕಕಾಲದಲ್ಲಿ ಅದನ್ನ ಮೆಷರ್ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಇದನ್ನ ಮಾಡಿ ಗರ್ ಗ- ಗಡಿಯನ್ನ ಹೇಗೆ ಗುರುತಿಸಿದ್ದೀವಿ ಅಂತಂದ್ರೆ, ಅರಣ್ಯ ಇಲಾಖೆಯವರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಏನು ನೋಟಿಫಿಕೇಶನ್ ಆಗಿದೆ, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಶನ್, ನಂತರ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಒಂದಷ್ಟು ಜಮೀನಿನ ಬಿಟ್ಟು ಡಿಸ್ಅಫಾರೆಸ್ಟೇಷನ್ ಆಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡಿಸ್ಕ್ರಿಪ್ಷನ್ ಇದೆ. ಅಂದ್ರೆ ಈ ಹೊಸ ಓಡಿಯ ಸರ್ವೆ ನಂಬರ್ ಒಂದು ಮತ್ತು ಎರಡು, ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಜಮೀನು ಎಕ್ಸ್ಟೆಂಟ್ ಏನು ನಮ್ಮ ಅರಣ್ಯ ಇಲಾಖೆಗೆ ಸೇರ್ಬೇಕಾಗಿರ್ತಕ್ಕಂಥದ್ದು ನೈನ್ಟೀನ್ ಫಾರ್ಟಿ ಫೋರ್ ಅಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಪ್ರಕಾರ. ಅದೇ ಪ್ರಕಾರ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಬರಬೇಕು ಅಂತ ನಮ್ಮ ಈ ಅರಣ್ಯ ಇಲಾಖೆಯವರದ್ದು ಆ ಒಂದು ನೋಟಿಫಿಕೇಶನ್ ಇರ್ತಕ್ಕಂಥದ್ದು. ಸೊ ಇದನ್ನ ಹೇಗೆ ಗುರುತಿಸಬೇಕು ಗಡಿ ಅನ್ನೋದಕ್ಕೆ ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ನೈನ್ಟೀನ್ ಫಾರ್ಟಿ ಫೋರ್ ಆದೇಶದಲ್ಲಿ ನೋಟಿಫಿಕೇಶನ್ ಅಲ್ಲಿ ಸ್ಟೇಟ್ಮೆಂಟ್ ಸಿ ಅಲ್ಲಿ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ. ಆ ಡಿಸ್ಕ್ರಿಪ್ಷನ್ ಇಟ್ಕೊಂಡು ನಾವು ನಿನ್ನೆ ಮತ್ತು ಇವತ್ತು ಸಂಪೂರ್ಣವಾಗಿ ಗಡಿಯನ್ನ ಗುರುತಿಸಿದ್ದೇವೆ. ಮತ್ತು ಆ ಗಡಿಯನ್ನ ಗುರುತಿಸಿ ಯಾವ ಯಾವ ಲ್ಯಾಂಡ್ ಪಾರ್ಸಲ್ಸ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಕೂಡ ನಾವು ಎಲ್ಲರ ಸಮಕ್ಷಮದಲ್ಲೂ ನಾವು ಗುರುತಿಸಿದ್ದೇವೆ. ಅರಣ್ಯ ಅಧಿಕಾರಿಗಳು ಇದ್ದಾರೆ ಮತ್ತು ಪೆಟಿಷನರು ಕೂಡ ಬಂದು ಈ ಒಂದು ಕಾರ್ಯವನ್ನ ಆ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ, ಸುಗಮವಾಗಿ ಮುಗಿಸ್ಲಿಕ್ಕೆ ಸಹಕಾರವನ್ನ ಕೊಟ್ಟಿದ್ದಾರೆ.